ಹೋದ್ ಸತಿ MM ಹಿಲ್ಸ್ ಹೊಡಿಬೇಕಾದ್ರೆ ಈ ಜಾಗದಲ್ಲಿ ಸನ್ರೈಸ್ ಕಾಣಿಸ್ತಿತ್ತು. ಫೋಟೋಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಇದೆ, ಒಂದ್ಸತಿ ಚೆಕ್ ಮಾಡಿ. ಸಖತ್ತಾಗಿ ಬರುತ್ತೆ ಗುರು ಫೋಟೋಸ್ ಇಲ್ಲಿ. ಯಾರಾದರೂ ಪ್ರೊಫೆಷ್ನಲ್ ಫೋಟೋಗ್ರಾಫರ್ಸು ಫೋಟೋ ಶೂಟ್ ಮಾಡೋಕ್ಕೆ ಜಾಗ ಹುಡುಕ್ತಾ ಇದ್ದರೆ ನಿಮಗೆ ಇದು ಒನ್ ಆಫ್ the best. ಆದರೆ ಇವತ್ತು ಸನ್ರೈಸ್ ಆಗ್ತಿಲ್ಲ, ಫುಲ್ಲು ಮೋಡ ಕವಿದ ವಾತಾವರಣ, ವೆದರ್ ಕಂಪ್ಲೀಟಾಗಿ ಮಳೆ ಬರೋ ಥರ ಇದೆ. ಆದರೆ ಸೀರಿಯಸ್ ಆಗಿ ಸ್ವಲ್ಪ ಬಿಸಿಲು, ಸೂರ್ಯನ ಕಿರಣ ಬೀಳ್ತಾ ಇರುತ್ತೆ. ಆ ಟೈಮಲ್ಲಿ ಬಂದರೆ ಅಂತೂ ನಿಮಗೆ ಒಳ್ಳೊಳ್ಳೆ ಫೋಟೋ ಸಿಗುತ್ತೆ.
ಒಂದ್ ನಿಮಿಷ ಫೋಟೋ ತೆಗಿ. ಗಗನ್ಗೆ ರೈಡ್ ಹೊಡೆದು ಸುಸ್ತಾಗೋಯ್ತು ಕ್ಲಚ್ ಹೊಡೆದ ತಕ್ಷಣ.
ಏನೋ ಏನೋ ಟೈಯರ್ ಏನೋ ತೋರಿಸಿದ್ರಲ್ಲ, ಏನೋ
ಫಾಗ್ ಲೈಟ್ ಹಾಕು ಒಂದೇ.
ಹಾಕಿದ್ದೀನಲ್ಲ.
ಈಗ ಮಿರರ್ ಅಲ್ಲಿ ಹೆಂಗ್ ಕಾಣ್ತಿದೆ ಗೊತ್ತಾ?
ಹಾಂ,
ನಾಲ್ಕು ಅವ್ರದ್ದು ಎರಡು, ಇವ್ರದ್ದು ಆಪೋಸಿಟ್ ಬರೋರ್ಗೆ ಮಸ್ತಾಗಿ ಕಾಣ್ತೈತೆ. ಏನ್ ಬ್ರೋ, ಟಾಪ್ ಸ್ಪೀಡ್ ಹೊಡಿತಾ ಇದ್ರ?
ಏರ್ ಬ್ಲಾಸ್ಟ್ ಆಗ್ತಿದೆ ಬ್ರೋ, ವಿಂಡ್ ಬ್ಲಾಸ್ಟ್. ಈ ಹೆಲ್ಮೆಟ್ ಏರೋಡೈನಮಿಕ್ ಇಲ್ಲ, ತಳ್ಳುತ್ತೆ.
ಅದು ನಮ್ದು ಅದೇ. ಏರೋಡೈನಾಮಿಕ್ ಅಲ್ಲ, ಪ್ಲಸ್ ಇದೈತಲ್ಲ ಅದು ನಿಮ್ದು ತಳ್ಳುತ್ತೆ ಅದು.
ಹಾಂ, ನಂದು ಆರೆಂಜ್ ಕಲರ್ ಹೆಲ್ಮೆಟಲ್ಲಿ 143 ಹೊಡಿತಿದ್ದೆ, 130ನೇ ಟಚ್ ಆಗ್ತಾ ಇಲ್ಲ.
ಬ್ರೋ, ಇದೇನಕ್ಕೆ ಯೂಸ್ ಇದು? ಆವಾಗಲೇ ಟೈಪ್ ಮಾಡಿದೆ ನಾನು.
ಗಾಳಿ ಸ್ಪ್ರೆಡ್ ಆಗಲಿ ಅಂತ ಬ್ರೋ ಅಷ್ಟೇ.
ಸ್ಕೂಲಲ್ಲಿ ಇದೆಯಲ್ಲ.
ಅದೇನಕ್ಕೂ ಸುಮ್ಮನೆ ಕೊಟ್ಟಿದ್ದಾನೆ ಅಷ್ಟು, ಅಷ್ಟೊಂದೇನಿಲ್ಲ.
ಇದೆಲ್ಲ ಆಫ್ ರೋಡಿಗೆ ಸರಿ ಅಲ್ಲ ಇದೆಲ್ಲ.
ಹಾಂ, ಗಾಳಿ ಹೊಡೆದ್ರೆ ಹಂಗೆ ತಲೆ ಹಿಂದೆ ಹೋಗುತ್ತೆ ಇದರಲ್ಲಿ.
ಅವ್ರು ಯಾರೋ ವಿಡಿಯೋ ಮಾಡ್ಕೊಂಡ್ರು ಗುರು, ವಿಡಿಯೋ ಕೇಳು ಗುರು.
ಬರ್ಲಿ ಬರ್ಲಿ
ಅಲ್ಲ, ಅವ್ನಿಗೆ ವಿಡಿಯೋ ಕಳ್ಸಕ್ ಹೇಳ್ಬೇಕು ಅವ್ನಿಗೆ. ಅದೇ ಹೇಳಿದ್ದು ಅಲ್ಲ, ಇವರೇ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ವಿಡಿಯೋ ಕಳ್ಸಿ ಸ್ವಲ್ಪ ಅಂತ.
ಬರ್ಲಿ ಬರ್ಲಿ ಅವರು. ಪೋಲೋ ತಾನೆ, ಅದೇ ತಾನೆ. ಬೈ ಇಲ್ಲಿ ನೋಡಿ, ಇಲ್ಲಿ ಕಂಬಿ ಐತೆ, ಕುತ್ಕೊಂಬೇಡಿ ಇಲ್ಲಿ ಬಂದು. ಆನ್ ಆಗೋಯ್ತಾ?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಓ, 4 ಸತಿ ಹೊಡೆದ್ರಾ?
ಬ್ರೋ ಸ್ಟ್ರಕ್ ಆಗಿದ್ ಬ್ರೋ ಅದು.
ರೆಕಾರ್ಡ್ ಆಗಿದ್ರೆ ಮಸ್ತ್.
ಹೋ, ಬ್ಲೂ ಆರ್ಮರ್ನೇ ಟ್ಯಾಗ್ ಮಾಡ್ಬಿಟ್ಟು ಕಂಟೆಂಟ್ ಮಾಡ್ಕೊಂಬಿಡ್ತಾ ಇದ್ದೆ.
ಗಾಯಚಿತ್ರ ಯಾರಿಗಾರು ಆಗಿಲ್ಲ ಅಂದ್ರೆ ಹಿಂಗ್ ಮಾಡಿ.
ಕನೆಕ್ಟ್ ಆಗುತ್ತಾ ಫಸ್ಟು? ಹಲೋ ಹಲೋ ಅನ್ನಿ.
ಹಲೋ ಹಲೋ ಕನೆಕ್ಟ್ ಏನೋ ಒಂದು ಮ್ಯೂಸಿಕ್ ಪ್ಲೇ ಮಾಡಿ ಕನೆಕ್ಟ್ ಆಗುತ್ತೆ.
ಹುಷಾರು, ಖುಷಿಗೆ ಕಂಬಿ ಮೇಲೆ ಕುತ್ಕೊಂಡ್ಬಿಟ್ಟಿರ.
ಅವ್ರ ಬಾಯಿಗೆ ಒಂದು
ಒಳಗಡೆ ಹೋಗಿದೆ, ಆಫ್ ಆಗೋ. ಆಫ್ ಆಯ್ತು, ಆಫ್ ಆಯ್ತು.
ಆನಿದೆ ಆನಿದೆ, ಬ್ಲಿಂಕ್ ಆಗ್ತಾ ಇದೆ.
ಒಳಗಡೆ ಹೋಗಿದ್ದೆ ಆಫ್ ಆಗೋ.
ಒಳಗಡೆ ಹೋಗಿ
ಇದಾಗ್ತೀನಿ ಆಂಟಿ, ನೋಡಿ ಆಂಟಿ, ನಿಮ್ಮ ಮಗ ಏನೇನೆಲ್ಲ ಮಾತಾಡ್ತಾ ಇದ್ದಾನೆ.
ಏನೇನೋ ಮಾತಾಡ್ತಾವ್ರೆ.
ಭಯ್ಯ ಇದಾಗ್ತೀನಿ, ದೇವ್ರಣೆಗೂ ಹಾಕ್ತೀನಿ ಸೀರಿಯಸ್ ಆಗಿ. ನಿಮಗೆ ಮದುವೆ ಮಾಡ್ಸೋಕೆ ಹೋದಾಗ ನನ್ನ ಕರ್ಕೊಂಡೋಗಿ ಹೆಣ್ಣು ನೋಡೋಕೆ ಹೋದಾಗ ಈ ವಿಡಿಯೋ
ಅದೇ ಕನೆಕ್ಟೆಡ್ ಆ್ಯಪ್ ಕನೆಕ್ಟ್, ಇದು ಕನೆಕ್ಟು. ಈಗ
ವರ್ಕ್ ಆಗಲ್ಲ.
ಇಂಟರ್ಕಾಮ್ ಕನೆಕ್ಟ್ ಸ್ಟಾರ್ಟ್ ಡಿಸ್ಕವರಿ ಕೊಟ್ಟಿದ್ದೀನಿ.
ನಾವಿವತ್ತು BR ಹಿಲ್ಸ್ಗೆ ಹೋದ್ರಿ ಇಲ್ಲೇ ಎಲ್ಲೋ ನವಿಲ್ ಕೂಗ್ತೈತೆ, ನೋಡ್ಕೊಂಡು ವಾಪಸ್ ಹೋಗ್ಬಿಡೋಣ ನಡೀರಿ. ಬೈ ಜಾಸ್ತಿ ಬಗ್ಬೇಡಿ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಇದು ಗೋಪುರ ಬ್ರೋ.
ಗೋಪುರನಾ?
ಹಾಂ, ಮುಟ್ಟಿದ್ರೆ ಚಿನ್ನನೇ. 36,000.
ಅಷ್ಟೇ. ಇವು ಚೆನ್ನಾಗಿರ್ತಾವ ಬ್ರೋ, ಇನ್ಸ್ಟಾ 360.
ಹಾಂ, ಇನ್ಸ್ಟಾ 360 ಚೆನ್ನಾಗಿರುತ್ತೆ.
ಅವು ಹಿಂಗೆ ಹಾಕೋಬೋದಾ?
ಹಾಂ, ಹಾಕೊಬೋದು, ಉದ್ದಕ್ಕೆ ಬರುತ್ತೆ, ಅದನ್ನು ಮಲ್ಸ್ಕೊಂಬೋದು ಅಷ್ಟೇ.
ಉದ್ದಕ್ಕೆ ಬರುತ್ತೆ ಅಷ್ಟೇ ಅದು. ಏ ರೆಕಾರ್ಡ್ ಆಗ್ತಿದ್ಯಾ?
ಏ ಪೇರಿಂಗ್ ಯೂಸ್ ಅಂತ ಬರ್ತೈತೆ. ಹಲೋ
ಹಲೋ,
ಹಲೋ ಹಲೋ,
ಹೇಳೋ
ಏನು ಹೇಳಲ್ಲ, ಯಾಕೆ ಕೇಳಬೇಕು?
ಕನೆಕ್ಟ್ ಆಗಿರ್ಬೇಕು ಭಯ್ಯ, ಮಾತಾಡಿ ಮಾತಾಡಿ. ಸರಿ, ಮತ್ತೆ ಕನೆಕ್ಟ್.
ಭಯ್ಯ, ನಮ್ಮ ಹತ್ರ ಏನು ತಿನ್ನಕ್ಕಿಲ್ಲ ಅಲ್ಲ ಕೊಡೋಕೆ ಇದಕ್ಕೆ.
ಬಿಸ್ಕೆಟ್ ತಗೋತೀನಿ ಬೇಡ ಅಂದಲ್ಲ,
ಅಲ್ಲಿ ನೀವೇ ತಿನ್ಬಿಟ್ರಲ್ಲ ಬಿಸ್ಕೆಟ್ನೆಲ್ಲ.
ಕನೆಕ್ಟ್ ಆಯ್ತು,
ಬೆಳಗ್ಗೆ ಬೆಳಗ್ಗೆನೆ ಹೊಟ್ಟೆ ಹಸ್ದೈತೆ ಇವಾಗೆಲ್ಲ.
ಕನೆಕ್ಟ್ ಆಗೈತೆ ರೀ. ವಾಯ್ಸ್ ಗೊತ್ತಿಲ್ಲ.
ಹತ್ರ ನಿಮ್ಗಳು ಕೊಡೋಕೆ ಏನೂ ಇಲ್ಲ, ಬರೀ ಲವ್ ಮಾತ್ರ ಕೊಡ್ಬೋದು,
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಅದರಿಂದ ಹೊಟ್ಟೆ ತುಂಬಲ್ಲ. ಅಲ್ಲಿ ನೋಡು. ಏಯ್ ಸುಮ್ಮನಿರೋ, ನಾನೇನು ಮಾಡಲ್ಲ. ವೆಂಕಿ ಭಯ್ಯ ಬಿಸ್ಕೆಟ್ ಇಟ್ಟಿಲ್ವಾ?
GS Riders
ಬರ್ತೀರೋಗ್ರಿ, ಹಿಂದೆನೆ ಬರ್ತೀರೋಗ್ರಿ.
multi off
ನೋಡಿ ಹೆಂಗೈತೆ ಬೈಕ್.
ಯಾವ ಪೈಜಾಮ ಹಾಕೊಂಡು ಹೊಡಿತಾವನೆ?
ಸ್ಟೇಟಸ್ ಹಾಕಿಲ್ಲ ತಾನೆ ನೀವು?
ಆ ಇಲ್ಲ,
ನನ್ನ ಸ್ಟೇಟಸ್ ಹಾಕಿಲ್ಲ ತಾನೆ? ಹಂಗೂ ಬಂದವ್ರೆ.
BRK brand ಆಗ್ತಾ ಇದೆ ಅದಕ್ಕೆ.
ನಿಮ್ ಬಾಯಿ ಮಣ್ಣಾಕ.
ಎರಡೆರಡು ಅವರ್ ಮಾಡ್ತೀರಲ್ಲ ಒಂದೊಂದ್ ಕಡೆ. ಹಾ,
ಭಯ ಹ್ಞೂ ಅನ್ನೋದು ಹೇಳ್ತಿಲ್ಲ ಅಂದ್ರೆ ಅಲ್ಲಿ ಪಕ್ಕ ಪಕ್ಕ ಅನ್ನತ್ತೆ.
ಅದೇನ್ ಭಯ ಭಯ ಅನ್ಕೊಂಡು.
ಅವ್ರು ಫುಲ್ ಮೀಟರ್ ಆಫ್ ಆಗ್ಬಿಟ್ಟು
ಕ್ಯಾಮ್ರಾನೇ ಆಯುಧ ನನಗೆ.
ಹಂಗೆ ಪಡೋದಾಗಿ ಭಯ. ಇದೊಂದು ಪೋಸು ಆಮೇಲೆ
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹೇಯ್ ಎತ್ತಯ್ಯ ಜಲ್ದಿ, ಟೈಮ್ ಆಯಿತು.
ಪೋಸು ಅಂತ ನನಗೆ
ಪ್ಲೇಸ್ ನೋಡ್ಗುರು ಹೆಂಗಿದೆ ಇಲ್ಲಿ ಚಾಮರಾಜನಗರ ಜಿಲ್ಲೆ, ಫುಲ್ಲು ಫಾರೆಸ್ಟು. ಕಾವೇರಿ ನದಿ ನೋಡಿ ಹೆಂಗಿದೆ. ಮಳೆ ಹೊಡೆದ್ರು ಏನು ನೀರು ಕಮ್ಮಿ ಇದೆಯಲ್ಲ. ಮೇಲ್ಗಡೆ ಅಲ್ಲಿ ಫಾಗ್ ನೋಡಿ, ತುದಿಲ್ ಮಾತ್ರ ಯಾವ ಥರ ಇದೆ. ಓ ನೀರಿದೆ ಗುರು ಆ ಕಡೆ. ಇಲ್ಲಿ ಓಪನ್ ಮಾಡ್ಬೇಕನ್ಸುತ್ತೆ. ಇಲ್ಲಿ ಓಪನ್ ಮಾಡಿದ್ರೆ ಫ್ಲೋಯಿಂಗ್ ಇರುತ್ತೆ. ಲೈಟಾಗಿ ಓಪನ್ ಮಾಡಿದರೆ ಸ್ವಲ್ಪ ಫ್ಲೋಯಿಂಗ್ ಇದೆ ನೋಡಿ, ಇಲ್ಲಿ ಕಾಣುತ್ತೆ. ಏ ಭಯ ಬೇಡ, ಟೈಮ್ ಆಗುತ್ತೆ ನಡೀರಿ.
ನೀರು ಮರ
ಫಸ್ಟ್ ಗಾಡಿನಾ? ಫಸ್ಟ್ ಗಾಡಿ ಬರೋ ಥರನೇ ಫೋಟೋ ತೆಗಿತೀನಿ ಈಗ. ಬ್ರೋ ಇಲ್ಲ ಇಲ್ಲ, ಯಾಮಾರಿಸ್ತವ್ರೆ. ಏನಂತೆ?
ಲೋನ ಲೋನ ಐತೆ ಗಾಡಿ.
ಗಾಡಿ ಓಡಿಸ್ ನೋಡಬೇಕು, ಆಮೇಲೆ ಗೊತ್ತಾಗುತ್ತೆ.
ಅದರಲ್ಲಿ ನನಗೆ ಕುಳ್ಳಗೈತೆ ಗಾಡಿ.
ಗಾಡಿ ಕುಳ್ಳಕ್ಕಿಲ್ಲ ಭಯ್ಯ, ನಿಮ್ಗೆ ಹಂಗೆ ಅನ್ಸುತ್ತಷ್ಟೆ.
ಅದಿನ್ನೂ ಬರುತ್ತೆ ಈಗ.
ಹೋಗ್ತಾ ಇಲ್ಲ ಮುಂದೆ.
ನೀವು ಸ್ಟಾರ್ಟ್ ಮಾಡ್ತಾ ಇಲ್ಲ.
ಸ್ಟಾರ್ಟ್ ಮಾಡಿ ಎತ್ತಿ ಇಲ್ಲಿ
ಸೂಪರ್ ಬೈಕ್ ಹ್ಯಾಂಡಲ್ ಮಾಡೋಕ್ಕೆ ಫಸ್ಟು ಓಡಿಸಿದ್ದೀರಾ? ಸೂಪರ್ ಬೈಕ್ ಹ್ಯಾಂಡಲ್ ಮಾಡೋದು ಕಷ್ಟ ಸ್ವಲ್ಪ. ಸ್ವಲ್ಪ ಹುಷಾರು ಭಯ್ಯ, ನ್ಯೂಟನ್ ಟಾರ್ಕ್ ಮೀಟರ್ ಎಲ್ಲ ಜಾಸ್ತಿ ಇದೆ ಅದರಲ್ಲಿ.
1000 ccನಾ?
1550 cc, 1550 cc.
Gear ಇದೆ.
ಆರು, ಅದ್ರ ಮೇಲೆ ಆ ಕಡೆ ಒಂದು ಆರಿದೆ, ಈ ಕಡೆ ಆರು, ಆ ಕಡೆ ಆರು.
ಈ ಕಡೆ ಯಾರು?
ಹಾಂ, ಬಸ್ ಥರ. ಬೇರೆ ನೀವು ಬಾಯಲ್ಲಿ ಹೇಳಿ ಬ್ರೇಕ್ ಹಿಡಿಯುತ್ತೆ.
ಬಾಯಲ್ಲಿ ಹೇಳ್ಬೇಕು.
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ? ನಾನು ಪೆದ್ದ.
ನಾವು ಅಲ್ಲಿ ನಿಂತ್ಕೊಂಡು ಬಾಯ್ ಅಂತೀರಿ.
ಇದು ಅಮೀರ್ ಖಾನ್ ತರ ನಾನು ನೀರಲ್ಲಿ ಹಿಂಗ್ ಜಂಪ್ ಆಗ್ತೀನಿ ಮೇಲೆ ಹತ್ತಿಸ್ತೀನಿ.
ಬರುತ್ತೆ ಬರುತ್ತೆ ಬರುತ್ತೆ, ಧೂಮ್ ಥರ. ಆದರೆ ಅದು ಆಳ ಇರಬೇಕು, ಇದು ಆಳ ಇಲ್ಲ. ಸಮುದ್ರದ್ರಲ್ಲಿ ಟ್ರೈ ಮಾಡಿ.
ಬರೀ ಇಂಥದೆಯಾ?
ನಿಮ್ದು ಅವ್ರ ಜಾಕಿ ನನ್ನ ಕೈಯಲ್ಲಿದೆ.
ವೀಲಿ ವೀಲಿ ಹಿಡ್ಕೊಂಡು ಹೋಗ್ಬೋದು.
ವೆಂಕಿ ಬೈ ಗಾಡಿನೂ ಫಸ್ಟ್ ಟೈಮ್ ಓಡಿಸ್ತಾ ಇರೋದು ನಾನು, ಸೀರಿಯಸ್ ಆಗಿ. ನಿಮ್ದು ಓಡಿಸಿದ್ದೀನಿ ಭಯ್ಯ. ನಿಮ್ಮ ಗಾಡಿ ಓಡ್ಸೋಕೆ ಒಂಥರ ಇದೆ, ಇದೇ ಓಡ್ಸೋಕೆ ಒಂಥರ ಇದೆ. ಏನಕ್ಕೆ ಹಂಗೆ? ಎಲ್ಲ ಬೇರೆ ತಂದೆ ತಾಯಿ ಮಕ್ಕಳ.
ಹೆಂಗಿದೆ ನಿಮ್ ಗಾಡಿ ತರ, ನಿಮ್ ಕಾರ್ ತರ?
ಭಯ್ಯ ಏನು ಹಿಂಗಿದೆ?
ಹೈಟ್ ಆಗ್ಬಿಟ್ಟೈತಲ್ಲ ಗಾಡಿ.
ಆಮೇಲೆ ನಾನು ಕೂತಿದ್ದೀನಿ, ಅದಕ್ಕೆ ಗಾಡಿ ಚೆನ್ನಾಗಿದೆ
ಹಂಗಂತೀರಾ? ಹಂಗಂದ್ರೆ ಗಾಡಿ ಚೆನ್ನಾಗಿಲ್ಲ ಅಲ್ಲ ಇದು?
ಹೇಳ್ಬಿಟ್ಟೆ. ನಿಮಗೆ ಸೂಟ್ ಆಯ್ತಾ ಇಲ್ಲ.
ಒಂದಲ್ಲ ಎರಡಲ್ಲ, ಒಂದಲ್ಲ ಎರಡಲ್ಲ, ಭಾಳ ನೋವಾಗ್ತದೆ.
ಈ ಗಾಡಿ ಚೆನ್ನಾಗಿಲ್ಲ ಅಲ್ಲ?
ಗಾಡಿ ಮೇಲೆ ಸಿಂಹ ಕೂತ್ಕೊಂಡ್ರೆ ಗಾಡಿಗೂ ಸಿಂಹಕ್ಕೂ ಕಳೆ. ನೋಡಿದ್ರಾ? ಹುಷಾರ್ ಭಯ್ಯ.
ಮುಂದೆ ನನ್ನ ಗಾಡಿ ಇದೆ ಇರಿ.
ಏನ್ ವೀಲಿ ಹೊಡಿತಿದ್ದೀರಾ?
ಅವರು ಮುಂದೆ ನನ್ನ ಗಾಡಿ ಐತೆ ಹುಷಾರು. ನಡ್ರಿ ನಡ್ರಿ ನಡ್ರಿ.
ಓ, ಇದ್ರಲ್ಲಿ ಡ್ಯಾಶ್ ಒಂಚೂರು ಮೇಲೆ ಎತ್ಕೊಬೇಕು ಕ್ಯಾಮ್ರಾ. ಹಾಂ, ಓ ಪರವಾಗಿಲ್ಲ ಗುರು, ಬ್ರೇಕಿಂಗ್ ಎಲ್ಲ ಚೆನ್ನಾಗೇ ಇದೆ ಹಿಮಾಲಯದಲ್ಲಿ. ಹಿಮಾಲಯ ಅಂತ ಇದ್ದೀನಿ, ಹಿಮಾಲಯದಲ್ಲಿ. ಟ್ಯೂಬೈ ಗಾಡಿ ಸೌಂಡ್ ಹೆಂಗ್ ಬರೋದು ಗೊತ್ತಾ? ಈ ನಾಯಿಗೆ ಇಂಜೆಕ್ಷನ್ ಹಾಕ್ದಾಗ ಕಿರ್ಚುತ್ತಲ್ಲ ಹಂಗ್ ಬರುತ್ತೆ. ಗಾಡಿ ನೆಟ್ಟಿಗೆ ಓಡಿಸ್ಕೊಂಬನ್ನಿ, ಏನೇನಂದ್ರೆ ಉದುರ್ಸ್ಕೊಂಡ್ ಬರ್ತಾ ಇದ್ದೀರಾ ಎಲ್ಲ.